Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಗುರುವಾರ. ನೀವು ನೋಡ್ತಾ ಇರ್ಬೋದು, ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ದೆ. ಗುರುಪೂರ್ಣಿಮೆ ಅಲ್ವಾ ಅವತ್ತು, ಅದಕ್ಕೆ ನೋಡಿ ನಾನು ನಮ್ಮಮ್ಮ ಇಬ್ಬರು ಹೋಗಿದ್ದ ದೇವಸ್ಥಾನಕ್ಕೆ. ನನಗೆ ಹುಷಾರಿಲ್ಲದ ಕಾರಣ ನನ್ನ ವಾಯ್ಸ್ ಎಲ್ಲ ಚೇಂಜ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ. ನೋಡಿ ಅಲ್ಲೆಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಕಲರ್ ಕಲರ್ ಹೂವಿನಲ್ಲೆಲ್ಲ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು ಅಲ್ಲಿ ಹೂವು ಅದೆಷ್ಟು, ಅದು ಯಾರು ಮಾಡಿದ್ರು ಗೊತ್ತಿಲ್ಲ, ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವು, ಜನ ಸಿಕ್ಕಾಪಟ್ಟೆ ಜನ. ನೋಡಿ ಕಲರ್ ಕಲರ್ ಹೂವಿನಲ್ಲಿ ಎಲ್ಲ ಡೆಕೋರೇಷನ್ ಮಾಡೋರೆ.
ಸೈಡಿಗೆ ಬಾ, ಫೋನ್ ಬಂತು.
ನೋಡ್ತಾ ಇರ್ಬೋದು ದೇವಸ್ಥಾನ ಮುಂದೆಗಡೆ ಎಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ನೋಡಿ ದೇವಸ್ಥಾನದ ಒಳಗಡೆ ಕಲರ್ ಕಲರ್ ಹೂವಿನಲ್ಲೆಲ್ಲ ಅಲಂಕಾರ ಮಾಡೋರೆ. ನೋಡ್ತಾ ಇರ್ಬೋದು ಎಷ್ಟು ಜನ ಅವರೇ ಅಂತ.
ಫೋಟೋ ಕಾಣೋದು. ಆನ್ ಆಯ್ತದ, ಬರ್ಲಿಲ್ವಾ? ಝೂಮ್ ಮಾತ್ರ ಚೆನ್ನಾಗಿ ಬರಲ್ಲ. ಇನ್ಸ್ಟಾಗ್ರಾಮ್.
ನೋಡಿ ಅಲ್ಲಿ ಸಾಯಿಬಾಬಾನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋರೆ ಅಂತ.
ಒಳಗಡೆ ಹೋಗಿ, ಸ್ವಲ್ಪ ಒಳಗಡೆ ಹೋಗಿ. ಹ್ಮ್ ಹ್ಮ್ ಒಳಗಡೆ ಹೋಗಿ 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 ಒಳಗಡೆ ಹೋಗಿ.
ಬೇಡ ಬೇಡ ಬಿಡು ನಾಯಿ ತೂರಿ ಪಾರಿ ಆ ಸಂಜೆ ಒಳಗೆ ಎಲ್ಲೋ ಕೂಡ್ಲಿ.
ಎಷ್ಟು ಚೆನ್ನಾಗಿದೆ ಅಂತ ಸಖತ್ತು ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ.
ಸುಮ್ಮನೆ ಆ ದೇವಸ್ಥಾನ ಅಲ್ಲ, ಆ ದೇವಸ್ಥಾನಕ್ಕೆ ಹೋಗ್ಬಿಡ್ಬೋದಾಗಿತ್ತು.
ಅಲ್ಲಿ ಹೋದ್ಮೇಲೆ ನಮ್ಮ ಅಮ್ಮನ ಫ್ರೆಂಡ್ ಪರಿಚಯ ಫ್ರೆಂಡ್ಸ್ ಸಿಕ್ಕಿದ್ರು. ಅವ್ರ ಜೊತೆ ಅಮ್ಮ ಮಾತಾಡ್ತಾ ಹೋಗ್ತಾಯಿದ್ರು. ಇವರೇ ಪಿಂಕ್ ಕಲರ್ ಅವರು. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ಡೇ ವ್ಲಾಗ್. ಈ ವ್ಲಾಗ್ ನಿಮಗೆ ಒಂಚೂರಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for.